ಸ್ನೇಹಿತರೆ, ಇವತ್ತು ದೊಡ್ಡ ತುಮಕೂರಿಗೆ ನಮ್ಮ ಆರಕ್ಷಕ ಸಿಬ್ಬಂದಿಗಳು ಬಂದು ಮನವೊಲಿಸೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅವರು ಮನವೊಲಿಸೋದು ತಪ್ಪಿಲ್ಲ. ಅವ್ರು ಬಂದು ಈಗ ಅವ್ರ ಕಾನೂನು ಕಾಪಾಡೋದಕ್ಕೆ ಏನು ಮಾಡಿದ ಅವ್ರು ಕೆಲಸ ಮಾಡಿದ್ದಾರೆ. ಬಟ್ ಅವ್ರು ಮಾತಾಡ್ತಾ ಮಾತಾಡ್ತಾ ಕೆಲವೊಂದು ಮಾತು ಹೇಳ್ತಾರೆ. ಮತ್ತು ಅಲ್ಲಿ ಮಾತಾಡ್ತಾ ಸಾರ್ವಜನಿಕರು ನಮ್ಮದೊಂದು ವಿನಂತಿ, ಕೆಲವು ವಿಚಾರ ತಮಗೆ ಗೊತ್ತಿರಲ್ಲ, ಇದು ದಯಮಾಡಿ ಆ ವಿಚಾರ ಹೇಳೋಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ, ಸ್ವಲ್ಪ ದಯಮಾಡಿ ಪೂರ್ತಿ ನೋಡಿ. ಆಮೇಲೆ ನೀವು ಮಾತಾಡ್ತಾ ಹೇಳಿದ್ರ ಎರಡನೇದು ಶುದ್ಧೀಕರಣ, ಸಾರ್ವಜನಿಕರಿಗೆ ಹೇಳ್ತಾ ಇರೋದು ಎರಡನೇದು ಶುದ್ಧೀಕರಣ ಮಾಡೋಕ್ಕೋಸ್ಕರ ಜಮೀನು ತಂದಿದ್ದಾರೆ ಅಂತ, ಅದು ಖಂಡಿತ ಸುಳ್ಳು. ಜಮೀನು ತಾಂತೀವಿ ಅಂತ ಹಿಂದೆ ಇದ್ದಂಥ ಡಿ ಸಿ ಅವರು ಶಿವಶಂಕರ್ ಸರು ನಮ್ಮ ಹತ್ರ ಹೇಳಿದ್ದು ನಿಜ. ಉಪವಾಸ ಸತ್ಯಾಗ್ರಹಕ್ಕೆ ಕುಂತಾಗ ಇನ್ನು ನಾಲ್ಕು ತಿಂಗಳಲ್ಲಿ ನಿಮಗೆ ಕೆಲಸ ಸ್ಟಾರ್ಟ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದು ಸತ್ಯ. ಆದರೆ ಜಮೀನು ತಗೊಂಡಿಲ್ಲ, ಅದು ಬರೀ ಸುಳ್ಳು ಭರವಸೆ ಕೊಟ್ಟಿದ್ದು ಅವತ್ತು. ಇವತ್ತು ಇವತ್ತು ದಿನ ಕಳೀತಾಗ ಮೊನ್ನೆ ಇವರು ಕೆ ಎಚ್ ಮುನಿಯಪ್ಪವ್ರ ಹತ್ರ ಮೊನ್ನೆ ಹೋಗಿ ಹೇಳಿದಾಗ ನಮಗೆ ಆಧಾರವಾಗಿ ನಮ್ಮ ಶಾಸಕರು ಹೇಳವ್ರೆ, ದುಡ್ಡಿಲ್ಲ, ಏಳು ಎಕರೆ ತಗೊಳೋದಕ್ಕೆ ದುಡ್ಡಿಲ್ಲ, ಅಲ್ಲ ನಾಲ್ಕು ಎಕರೆ ಆದರೆ ಎರಡನೇದು ಶು ಶುದ್ಧೀಕರಣ, ಏಳು ಎಕರೆ ಮಾಡಿದ್ರೆ ಮೂರನೇದು ಶುದ್ಧೀಕರಣ ಮಾಡೋಕ್ಕೆ ದುಡ್ಡಿಲ್ಲ. ಯಾಕೆ ಸ್ವಾಮಿ ಹತ್ತು ಕೋಟಿ ರೂಪಾಯಿ ಸರ್ಕಾರಕ್ಕೆ ದುಡ್ಡಿಲ್ಲ ಅಂದರೆ? ಹಾಗೆ ನಾನು ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾಯಿಗಳಿಗೆ ವರ್ಷಕ್ಕೆ ಬಿರಿಯಾನಿ ಹಾಕಿ ನಾಯಿಗಳಿರೋ ನಾಯಿಗಳಿರೋ ನಾಯಿಗಿಂತ ಕಡಿಮೆ ನಾವು ಬಿರಿಯಾನಿ ಹಾಕೋಕ್ಕೆ ಎರಡು ಕೋಟಿ ಎಂಬತ್ತು ಲಕ್ಷ ಮೂರು ಕೋಟಿ ರೂಪಾಯಿ ವರ್ಷಕ್ಕೆ ಹೋಗಿ ಎತ್ತಿಡ್ತೀರಲ್ರಿ ದುಡ್ಡು, ಅದಕ್ಕೆಲ್ಲಿಂದ ದುಡ್ಡು ಬಂದಿದೆ ಆ ನಾಯಿಗಳು? ಆಮೇಲೆ ಇವತ್ತೊಬ್ಬ ಮುಖ್ಯಮಂತ್ರಿ ಮನೆಯೊಳಗೆ ಏನೋ ಅವ್ರ ಅಪ್ಪನ ಮನೆಯಿಂದ ದುಡ್ಡು ತರಲ್ಲ, ನಾವು ಕಟ್ಟೋ ತೆರಿಗೆಯಿಂದ ಅವ್ರ ಮನೆ ಕೆಲಸ ಮಾಡೋದು ಮುಖ್ಯಮಂತ್ರಿ ಕೂಡ. ಅವ್ರ ಮನೆಯಲ್ಲಿ ಒಂದು ದಿವಸಕ್ಕೆ ಮೂರು ಹನ್ನೊಂದು ಲಕ್ಷ ರೂಪಾಯಿ ಕಾಫಿಗೆ, ಬರೀ ಕಾಫಿ ಟೀ ಇದಕ್ಕೆ ಮಾಡ್ತಾವ್ರಂತೆ. ಅವೆಲ್ಲ ಪತ್ರಿ ಪತ್ರಿಕೆಯಲ್ಲಿ ನೋಡಿದ್ದೀವಿ. ಮತ್ತು ವಾರ್ಷಿಕ ಇನ್ನೂರು ಕೋಟಿ ರೂಪಾಯಿ ಏನಿವತ್ತು ಮುಖ್ಯಮಂತ್ರಿಗಳಿಗೆ ಹುಚ್ಚು ಕುಡ್ದು ಹುಚ್ಚೆ ಹೋಯ್ತಾರಲ್ಲ ಕಾಫಿ ಟೀನ, ಅದಕ್ಕೆ ಮ ಖರ್ಚು ಮಾಡ್ತಾರಲ್ಲ, ಆ ದುಡ್ಡು ಕೊಟ್ಟರೆ ಸಾಕ್ರಿ, ನಮ್ಮ ಸಮಸ್ಯೆ ಬಗೆಹರಿತೈತೆ. ಕೇವಲ ಐವತ್ತೆಂಟು ಕೋಟಿ ರೂಪಾಯಿ ಯು ಜಿ ಡಿ ಸ್ಕೀಮ್ಗೆ ಮತ್ತು ಇದಕ್ಕೆ ಹತ್ತು ಕೋಟಿ, ಅರವತ್ತು ಕೋಟಿ ರೂಪಾಯಿ ನಮ್ಮ ಸರ್ಕಾರ ನಮ್ಮ ಮೂಲಭೂತ ಹಕ್ಕುಗಳಿಗೋಸ್ಕರ ಒಂದು ಅರ್ಕಾವತಿ ನದಿ ಉಳಿವಿಗೋಸ್ಕರ ಕೊಡಲ್ಲ ಅಂದರೆ ನಾವು ಇನ್ನೇನು ಯಾವ ಇನ್ನೇನು ರೀ ನಾವು ಬ ಆರಿಸ್ಬಾರ್ದು, ಕಬ್ಬಾವುಟ್ ಆರಿಸ್ಬಾರ್ದಂದ್ರಿ. ಸರಿ, ಇನ್ನು ಕಬ್ಬಾವುಟ್ ವಿಚಾರಕ್ಕೆ ಬರೋಣ. ನಾವು ಕಬ್ಬಾವುಟ್ ಆರಿಸ್ತೀವಿ ಅಂತ ಇದು ಮೊದಲೇ ಸರಿ ಹೋಗಿ ಆರಿಸ್ತಾ ಇರೋದಲ್ಲ. ಒಂದು ತಿಳ್ಕೊಳ್ಳಿ ನಮ್ಮ ಅಧಿಕಾರಿಗಳೇ, ಆರಕ್ಷಕ ಸಿಬ್ಬಂದಿಗಳೇ, ನಾವು ಇದು ನಾಲ್ಕನೇ ವರ್ಷದ ಹೋರಾಟ. ನಾಲ್ಕನೇ ವರ್ಷದಲ್ಲಿ ಇದು ಕೂಡಿ ನಾಲ್ಕನೇ ಸರಿ ಮೂರನೇ ಸರಿ ನಾವು ಸ್ವತಂತ್ರ ದಿನಾಚರಣೆ ದಿವಸ, ಗಣರಾಜ್ಯೋತ್ಸವ ದಿನ ದಿವಸ, ಎಮ್ ಎಲ್ ಎ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿ ಮತ್ತು ವಿಧಾ ಲೋಕಸಭಾ ಚುನಾವಣೆಯಲ್ಲಿ ನಾವು ಚುನಾವಣೆ ಬಹಿಷ್ಕರಿಸ್ತೀವಿ. ಮತ್ತು ಸ್ವತಂತ್ರ ದಿನಾಚರಣೆ ಮತ್ತು ಗಣರಾಜ್ಯೋತ್ಸವ ದಿನ ಕಬ್ಬಾವುಟ ಆರಿಸ್ತೀವಿ ಅಂತ ಇದು ಫಸ್ಟ್ ಪ್ರಥಮ ಬಾರಿ ಹೇಳ್ತಾರದಲ್ಲ ಸರ್, ಇದು ನಾಲ್ಕನೇ ಬಾರಿ ಐದನೇ ಬಾರಿ. ಯಾಕೆ ಅಂತ ಹೇಳಿದ್ರೆ ಒಂದೇ ಸರಿ ನೀವು ಹೇಳ್ದಂಗೆ ನಾವೇನ ಆರಿಸಿದ್ರೆ ತಪ್ಪಾದಾಯ್ತು. ನಾವು ಹಿಂದೆ ಆರಿಸ್ತೀವಿ ಅಂತ ಹೋದಾಗ ನಿಮ್ಮ ಥರ ಅಧಿಕಾರಿಗಳು, ಹಿಂದೆ ಇದ್ದಂಥ ಅಧಿಕಾರಿಗಳು ಬಂದರು, ಇಲ್ಲ ನಾವು ಸಮಸ್ಯೆ ಬಗೆಹರಿಸ್ತೀವಿ ಅಂತ ಹೇಳಿದ್ರು, ಹೋದರು. ಬಂದ ಪುಟ್ಟ ಹೋದ ಪುಟ್ಟ, ಅಷ್ಟು ಬಿಟ್ಟರೆ ಏನೂ ಕೆಲಸ ಆಗಲಿಲ್ಲ. ಈ ಇರೋದ್ರಲ್ಲಿ ಶಿವಶಂಕರ್ ಸರು ಇರೋದ್ರಲ್ಲಿ ಕೆಲಸ ಮಾಡ್ತೀವಿ, ಮಾಡೇ ಮಾಡ್ತೀವಿ ಅಂತ ಹೇಳಿದರು ಒಂದು ಸರಿ ಉಪವಾಸ ಸತ್ಯಾಗ್ರಹ ಕುಂತಾಗ. ಆದರೆ ಅವ್ರಿಗೆ ಲಾಸ್ಟಿಗೆ ಸರ್ಕಾರ ದುಡ್ಡು ಕೊಟ್ಟಿಲ್ಲ ಅಂತೇಳಿ ಕೈ ಬಿಟ್ಟರು. ಅಲ್ಲ ರೀ, ಇಷ್ಟು ಜನ ಸಾಯ್ತಾ ಇದ್ದೀವಿ. ಇವತ್ತು ನಮ್ಮೂರಲ್ಲಿ ಮೂರು ವರ್ಷಗಳ ಇತಿಹಾಸ ಕೊಡ್ತೀನಿ, ಅರವತ್ತು ಸಾವುಗಳಾಗವೆ. ಅರವತ್ತು ಸಾವುಗಳಲ್ಲಿ ನಲವತ್ತು ಅಂಗಾಂಗ ವೈಫಲ್ಯದಿಂದ ಸಾಯ್ತಾವೆ ಸಾಯ್ತವ್ರೆ. ಇನ್ನು ಇಪ್ಪತ್ತು ಮಾತ್ರ ನ್ಯಾಚುರಲ್ ಡೆತ್ತು. ಇನ್ನು ಮುಂದಿನ ದಿನಗಳು ಏನಾಗಬೇಡ. ಒಂದು ನಮ್ಮ ಹೋರಾಟ ಇನ್ನೊಂದು ಹೇಳ್ರ, ಏನದು ಏನೋ ನಿಮ್ಮಲ್ಲಿ ಉಳುಕೈತೆ ಹೋರಾಟದಲ್ಲಿ, ಅದಕ್ಕೆ ಸಮಸ್ಯೆ ಬಗೆಹರಿಲ್ಲ ಅಂತ. ನಮ್ಮಲ್ಲಿ ಉಳುಕು ಒಂದು ರೂಪಾಯಿ ಯಾವುದೇ ಕಾರ್ಯಕರ್ತ ಆದರೂ ನಾನು ಹೇಳ್ತಾ ಇದ್ದೀನಿ, ನಮ್ಮ ಹೋರಾಟ ಸಮಿತಿಯಲ್ಲಿ ಏನು ಮುಂದೆ ಇಟ್ಕೊಂಡು ಒಂದು ಹತ್ತರಿಂದ ಹದಿನೈದು ಹದಿನೈದು ಜನ ನಾವು ಇದ್ದು ಹೋರಾಟ ಮಾಡ್ತಾಯಿದ್ದೀವಿ. ನಾನು ಸಾರ್ವಜನಿಕರಲ್ಲಿ ಇಲ್ಲಿ ಹೇಳ್ತಾ ಇಲ್ಲ, ಮುಂದಿದ್ದು ಹೋರಾಟ ಮಾಡ್ತಾ ಹೇಳ್ತಾ ಇದ್ದೀವಿ. ಯಾರಾದರೂ ಒಬ್ಬ ಒಂದು ರೂಪಾಯಿ ಅಲ್ಲ, ಒಂದು ಪೇಸ, ಒಂದೇ ಒಂದು ಪೇಸ ಏನಾದರೂ ಯಾರ ತಾವಾದರೂ ಕೈ ಚಾಚನೆ ಅಂದರೆ ನಾಳೆ ನೀವು ಬರ್ತೀರಲ್ಲ ನಮ್ಮ ಪಂಚಾಯತಿಗೆ, ನಿಮ್ಮ ಮುಂದೆ ನಾನು ಕತ್ತು ಕುಯ್ಕೊಂತೀನಿ. ಚಾಲೆಂಜ್ ಮಾಡೋಣ. ನಾವು ಮಾಡ್ತಾ ಇರೋದು ನಮ್ಮ ಬದುಕಿಗೋಸ್ಕರ ಹೋರಾಟ, ನಮ್ಮ ಮುಂದಿನ ಪೀಳಿಗೆಗೋಸ್ಕರ ಹೋರಾಟ ಅಲ್ಲ ರೀ. ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿ ನಾವು ಹೇಳ್ತಾ ಇರೋದು ಯಾವುದೋ ರಿಪೋರ್ಟ್ ಇರೋದು, ಹದಿನೆಂಟು ಕೊಳವೆ ಬಾವಿ ನಮ್ಮ ದೊಡ್ಡ ಇರೋದು. ಹದಿನೆಂಟರಲ್ಲಿ ಏಳು ಕೊಳವೆ ಬಾವಿ ಫೇಲ್ಯೂರ್ ಬಂತು. ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಹದಿನೆಂಟಕ್ಕೆ ಹದಿನೇಳಕ್ಕೂ not portable ಬಂತು. ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಇಸ್ವಿ ಕಪ್ಪು ನೀರು ಬರ್ತೈತೆ. ಇದಕ್ಕಿಂತ ಏನಿರಬೇಕು, ಇನ್ಯಾವ ರೀತಿ ಹೋರಾಟ ಮಾಡಬೇಕು? ನಮ್ಮ ಹೋರಾಟದ ಇತಿಹಾಸ ನೋಡ್ರಿ, ಬೇಕಾದ್ರೆ ನಮ್ಮ ಹೋರಾಟನ ನ್ಯಾಯಾಂಗ ತನಿಖೆಗೆ ಒಪ್ಪಿಸಿ. ನಾವು ಸಿ ಎಲ್ಲಕ್ಕೂ ಸಿದ್ಧವಿದ್ದೀವಿ. ಅಧಿಕಾರಿಗಳು ರೂಪಿಸಿದ್ಯಾ, ಸಾರ್ವಜನಿಕ ರೂಪಿಸಿದ್ಯಾ, ಹೋರಾಟ ಸಮಿತಿಯ ರೂಪಿಸಿದ್ಯಾ ಅಂತ ನ್ಯಾಯಾಂಗ ತನಿಖೆಯಿಂದ ಹೊರಬರಲಿ. ಈ ಸರಿ ಕಪ್ಪು ಬಾವುಟ ಆರಿಸ್ತಾ ಇರೋದು ನಿಜ ಹೇಳ್ತಾ ಇದ್ದೀವಿ. ದೇಶದ ಗಮನ ಸೆಳೆಯೋಕ್ಕೆ ನಮ್ಮ ಹೋರಾಟ ಬರೀ ತಾಲೂಕು ಮಟ್ಟದಲ್ಲೈತೆ. ನಮ್ಮ ಹೋರಾಟ ಇಲ್ಲಿವರೆಗೂ ನಾವು ಕೇಳಿ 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 ಸಾಕಾಗಿ ಈಗ ದೇಶದ ಗಮನ ಹರಿಸ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿರೋದ್ರಿಂದ ಈ ಹೋರಾಟ ಮಾಡ್ತಾ ಇದ್ದೀವಿ. ಅದು ಪ್ರಥಮ ಸರಿಯನ್ನು ಹೇಳ್ತಾ ಇರೋದಲ್ಲ, ಇದು ಹಳೆ ಮೀಟಿಂಗ್ ಎಲ್ಲ ಆಗಿದೆ, ಅದೆಲ್ಲ ನಮ್ಮ ಹತ್ರ ಆಧಾರ ವೀಡಿಯೋಸ್ ಎಲ್ಲ ಇದೆ, ಅದೆಲ್ಲ ಕೊಡ್ತೀವಿ. ಏನೇ ಮಾಡಿದ್ದೀರ ಅಂತ ಹೇಳಿ ನ್ಯಾಯಾಂಗ ತನಿಖೆ ಒಪ್ಪಿಸ್ಲಿ. ಸರಿ, ನಾವು ಕಪ್ಪಾವುಟ ಆರ್ಸೋ ತಪ್ಪಾದ್ರೆ ನಮಗೂ ಶಿಕ್ಷೆ ಕೊಡಿ. ಹಿಂದೆ ಅಧಿಕಾರಿಗಳು ಕೆಲಸ ಮಾಡಿಲ್ಲ ಅಂದ್ರೆ ಆ ಅಧಿಕಾರಿಗಳು ಶಿಕ್ಷೆ ಆಗಲಿ, ಅದರಲ್ಲಿ ಏನು ತಪ್ಪೈತೆ? ತಪ್ಪು ಎಲ್ಲರೂ ತಪ್ಪೇ ಅಲ್ವಾ? ನೀವು ಹೇಳ್ದಂಗೆ ನಾವು ನಮ್ಮದು ಆಡ್ತಾ ಇರೋ ಉದ್ದೇಶ ಯಾವುದೇ ಒಬ್ಬ ವ್ಯಕ್ತಿ ಪರವಾಗಲ್ಲ, ಯಾವುದೇ ಒಬ್ಬ ರಾಜಕಾರಣಿ ಪರವಾಗಲ್ಲ, ಇದು ನಮ್ಮ ಬದುಕಿನ ಹೋರಾಟ. ಈ ರಾಜಕಾರಣಿಗಳು ನಂಬಿ ಹಿಂದೆ ಚುನಾವಣೆ ಬಹಿಷ್ಕಾರ ಮಾಡೋಕ್ಕೆ ಎಲ್ಲ ಪಂಚಾಯತಿ ಪಂಚಾಯತಿ ಸಿದ್ಧವಾಗಿದ್ದಾಗ ಯಾರೋ ಒಬ್ಬ ಇಬ್ಬರು ಮಾಡಿದ ಕೆಲಸಕ್ಕೆ ಇಡೀ ಬ ನಾವು ತಲೆ ಹೋರಾಟ ನಿಂತೋಯ್ತು. ಅವತ್ತು ಕೆಲವು ಜನ ಹೇಳಿದ್ರು, ನಾವು ನಿಮ್ಮ ಮಕ್ಕ ನೋಡ್ಕೊಂಡು ಹೋರಾಟ ಮಾಡ್ತಾ ಇರೋದು, ಹೋರಾಟ ಸಮಿತಿ ಮಕ್ಕ ನೋಡ್ಕೊಂಡು ಹೋರಾಟ ಮಾಡ್ತಾ ಇರೋದು, ನೀವು ಅವ್ರ ಮಾತ್ರ ನಮ್ಮ ಹೋರಾಟ ಕರಿಬೇಡಿ ಅಂತ ಹೇಳ್ತಾವ್ರೆ. ಇದೇ ನಮ್ಮ ಈ ಹೋರಾಟ ಕೂಡ ನಿಲ್ಲಿಸಿದ್ರೆ ಮುಂದಿನ ಹೋರಾಟಗಳಿಗೆ ಏನೋ ಜನ ಬರ್ರಿ ಹಿಂಗೆ ಮಾಡೋಣ ಅಂದರೆ ಏ ನೀನು ಹೋಗಪ್ಪ ಮನೆ ಕಡೆಗೆ ಅಂತ ಹೇಳೋಂಥ ಮಾತುಗಳು ಬರ್ತದೆ ನಾಳೆ ಮುಂದಿನ ದಿವಸ. ನಾವು ಈ ಬಾರಿ ಕಪ್ಪು ಬಾವುಟ ಆರಿಸೋದು ಹಿಂದೆ ತೆಗೆಯೋದಕ್ಕೆ ಯಾವುದೇ ಕಾರಣಕ್ಕೂ ತೆಗೆಯಲ್ಲ. ಹಾಗೂ ಒಂದು ಪಕ್ಷ ತೆಗಿಲೇಬೇಕು ಅನ್ನೋದಾದರೆ ನಮ್ಮ ಒತ್ತಾಯ, ನಮ್ಮ ಕೆಲವೊಂದು ಹೋರಾಟ ಸಮಿತಿಯ ಮುಖಂಡರ ಮಾತಾಡಿ ಮಾತಾಡಿರೋ ಪ್ರಕಾರ ಯಾವ ಅಧಿಕಾರಿ ಎಸ್ ಟಿ ಪಿ ಘಟಕ ಆಗೋದಕ್ಕೆ ಯಾವ ಅಧಿಕಾರಿ ಸಹಿ ಹಾಕಿದ್ರೆ ಅದಕ್ಕೆ ಎಷ್ಟು ಬೇಕಾದ ದುಡ್ಡು, ಯಾವ ಅಧಿಕಾರಿ ಸಹಿ ಹಾಕಿದ್ರು ಆ ಸಹಿ ಹದಿನೈದನೇ ತಾರೀಕು ಒಳಗೆ ಬಂದು ಹಾಕಬೇಕು. ಯಾವ ಅಧಿಕಾರಿ ಸಹಿ ಹಾಕಿದ್ರೆ ಅಟಲ್ ಭೂಜಲ್ ಯೋಜನೆ ಒಳಗೆ ಮಳೆ ಕೊಯ್ಲು ಆಗ್ತೈತೋ ಇಲ್ಲ ಇನ್ನೂ ಬೇರೆ ಯೋಜನೆ ಮಾಡ್ತೀರೋ ಆ ಮಳೆ ಕೊಯ್ಲು ಪದ್ಧತಿ ಆಗಬೇಕು ಪ್ರತಿ ಮನೆಗೂ. ಯಾವ ಅಧಿಕಾರಿ ಸಹಿ ಹಾಕಿದ್ರೆ ಏನದು ಪ ಕಾಡೂರು ಪಂಚಾಯಿತಿ ಮತ್ತು ಅರಳ್ಮಲ್ಗೆ ಪಂಚಾಯಿತಿಯಿಂದ ಎರಡು ಪಂಚಾಯಿತಿಗಳಿಗೆ ನೀರು ಕೊ ಬರ್ತವೆ ಅನ್ನೋದು ಕೆಲಸ ಆಗ್ತೈತೋ ಆ ಅಧಿಕಾರಿ ಈ ಹದಿನೈದನೇ ತಾರೀಕು ಒಳಗೆ ಇಲ್ಲ ಬಂದು ನಮ್ಮ ಪಂಚಾಯತಿಗಳಲ್ಲೇ ಹಾಕಲಿ ಅಥವಾ ವಿಧಾನಸೌಧದಲ್ಲೇ ಹಾಕಲಿ, ಆ ಕಾಪಿ ನಮಗೆ ಕೊಡಿ. ನಾವು ಬೇಕಾದ್ರೆ ಒಂದು ಹೋರಾಟದ ಕೈ ಬಿಡೋದ್ರ ಬಗ್ಗೆ ಜನಗಳ ಹತ್ರ ಮಾತಾಡ್ತೀವಿ. ಇಲ್ಲ ಅನ್ನೋದಾದರೆ ಯಾವುದೇ ಕಾರಣಕ್ಕೂ ನಾ ಈ ಹೋರಾಟ ಹಿಂದೆ ಸರಿಯುವಂಥ ಮಾತಿಲ್ಲ. ಇದೊಂದು ಸತಾ ಸಿದ್ಧ. ಬೇಕಾದ್ರೆ ಅರೆಸ್ಟ್ ಮಾಡ್ಬೋದು, ಬೇಕಾದ್ರೆ ಏನು ಬೇಕಾದ್ರೂ ಮಾಡ್ಬೋದು, ನಾವು ರೆಡಿ ಇದ್ದೀವಿ. ಯಾಕಂದರೆ ಇದು ನಮ್ಮ ಹೋರಾಟ ಮುಂದಿನ ಪೀಳಿಗೆಗೋಸ್ಕರ, ಮುಂದಿನ ಮಕ್ಕಳ ಭವಿಷ್ಯಕ್ಕೋಸ್ಕರ. ಇವತ್ತು ಅಂಗಾಂಗ ವೈಫಲ್ಯದಿಂದ ಸಾಯ್ತಾ ಇದ್ದೀವಿ, ಅದ್ರ ಬದಲು ಹೋರಾಟ ಮಾಡ್ಸೋಣ. ಈ ಕಾನೂನು ಸುವ್ಯವಸ್ಥೆ ಹಿಂಗೈತೆ ಹಂಗೈತೆ ಹೇಳಿ ಭಯಪಡ್ಸೋಕೆ ಬರಬೇಡಿ. ನಮಗೂ ಕಾನೂನು ಮೇಲೆ ಗೌರವ ಇದ್ದು, ಸಂವಿಧಾನದ ಮೇಲೆ ಗೌರವ ಇದ್ದು, ನಮ್ಮ ಹೋರಾಟಗಳ ಇತಿಹಾಸ ನೋಡಿ ಯಾವ ರೀತಿ ಮಾಡಿದ್ದೀವಿ ಅನ್ನೋದನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ.